ನಮಸ್ಕಾರ. ಮೊನ್ನೆ ನಾನು ನನ್ನ ಹಳ್ಳಿಗೆ ಹೋಗಿದ್ದೆ, ಹುಟ್ಟಿ ಬೆಳೆದಂಥ ಹಳ್ಳಿಗೆ. ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಈ ಸ್ವಲ್ಪ ಸುಧಾರಣೆ ಆಗಿದೆ. ಮೊದಲು ಬಾವಿಯಿಂದ ನೀರನ್ನು ಸೇದಿ ತರ್ತಿದ್ದೆವು, ಇವಾಗ ಅಲ್ಲಲ್ಲಿ ಸಾರ್ವಜನಿಕ ನಳಗಳನ್ನು ಅಳವಡಿಸಿದ್ದಾರೆ. ನಾನು ಅದನ್ನು ನೋಡ್ತಾ ಹೋಗ್ತಿದ್ದೆ. ಅಲ್ಲಿನ ಜನರೆಲ್ಲ ಆ ಸಾರ್ವಜನಿಕ ನಳದ ನೀರನ್ನ ಬಿಟ್ಕೊಂಡು ತಮ್ಮ ತಮ್ಮ ಕೊಡ ತುಂಬಿಕೊಂಡು ಮನೆಗೆ ತೊಗೊಂಡು ಹೊಂಟಿದ್ರು. ಮನೆಗೆ ನೀರನ್ನ ತೆಗೆದುಕೊಂಡು ಅವ್ರು ಹೋಗ್ತಾ ಇದ್ರು. ನಾನು ಅದನ್ನ ನೋಡ್ತಾ ಇದ್ದೆ. ಈ ಮೊದಲಿನ ಬಾವಿಗೂ ಮತ್ತು ಈಗಿನ ನಳಕ್ಕೂ ಒಂದು ಸಂದೇಶ ಎರಡರ ಮಧ್ಯದಲ್ಲಿ. ಬಾವಿಯಿಂದ ಸೇದಿ ನಾವೇನು ನೀರು ತರ್ತಿದ್ದೆವು, ಹಗ್ಗದಿಂದ ಕೊಡಕ್ಕೆ ಹಗ್ಗ ಕಟ್ಟಿ ಬಾವಿಗೆ ಬಿಟ್ಟು ಬಾವಿಯಲ್ಲಿ ಕೊಡ ತುಂಬಿದ ನಂತರ ಅದನ್ನು ಸೇದ್ತಿದ್ದೆವು, ಸೇದಿ ಮನೆ ತಂದು ನೀರು ಹಾಕ್ತಿದ್ದೆವು. ಈಗಿಲ್ಲ, ಆ ನಳಕ್ಕೆ ಹೋಗ್ತಾರ, ನಲ್ಲಿಯನ್ನು ತಿರುಗಿಸ್ತಾರ, ನೀರು ಕೊಡ ತುಂಬ್ತದ, ಮನೆ ತಗೊಂಡು ನೀರು ಸುರು ಬರ್ತದ. ಈ ದೃಶ್ಯವನ್ನ ಗಮನಿಸಿದಾಗ ನನ್ನನ್ನ ಆಕರ್ಷಿಸಿದ ದೃಶ್ಯ ಇದು. ಯಾಕಂದ್ರೆ ನಮ್ಗ ಅದರಿಂದ ಒಂದು ಅದ್ಭುತವಾದ ಸಂದೇಶ ಸಿಗ್ತದೆ. ಸಮಾಜ ಹೆಂಗ್ ಬದಲಾಗ್ಯದ ಅನ್ನೋದು ನಮ್ಗೀಗ ಗೊತ್ತಾಗ್ತದ. ನಮ್ಮ ಮನಸ್ಥಿತಿಗಳು ಹೆಂಗ್ ಬದಲಾಗ್ಯದ ಅನ್ನೋದನ್ನು ಕೂಡ ಈಗ ನಮ್ಗ ಗೊತ್ತಾಗ್ತದ ಆ ಒಂದು ದೃಶ್ಯದಿಂದ. ಮೊದಲಿನ ಕಾಲದಲ್ಲಿ ಬಾವಿಯಲ್ಲಿ ಹಗ್ಗದಿಂದ ಕೊಡವನ್ನ ಕಟ್ಟಿ ಬಾವಿ ಬಿಟ್ಟಾಗ ಕೊಡ ನೀರು ತುಂಬ್ಕೋಬೇಕಾದ್ರ, ಬಾವಿಯಿಂದ ನೀರು ತುಂಬ್ಕೋಬೇಕಾದ್ರ ಕೊಡನೇ ಬಾಗ್ತಿತ್ತು, ಆ ನೀರು ಒಳಗೆ ಬರ್ತಿತ್ತು. ನೀರು ತುಂಬಿದ ನಂತರ ಹಗ್ಗವನ್ನ ನಾವು ಎಳಿತಿದ್ದೆವು, ಕೊಡ ಮ್ಯಾಕ್ ಬರ್ತಿತ್ತು. ಬಂದ ನಂತರ ಅದನ್ನು ಹೆಗಲ ಮೇಲೆ ಹೊತ್ತು ಮನಿ ಒಯ್ತಿದ್ದೆವು. ಮನಿ ಒಯ್ದ ನಂತರ ಮತ್ತೊಂದು ಪಾತ್ರೆಗೆ ಅದನ್ನು ಸುರುಬೇಕಿದ್ರೆ ಅಲ್ಲಿ ಮತ್ತೆ ಕೊಡನೇ ಬಾಗ್ಬೇಕಾಗಿತ್ತು. ಆ ಪಾತ್ರೆ ಬಾಗ್ತಿರಲಿಲ್ಲ. ಕೊಡ ಬಾಗಿದಾಗ ಮಾತ್ರ ಇದ್ರ ನೀರು ಅದಕ್ಕೆ ಬೀಳ್ತಿತ್ತು. ಇದು ಒಂದು ಘಟನೆ. ನೀರು ತುಂಬಿಕೊಳ್ಳಲು ಕೂಡ ಬಾವಿಯಲ್ಲಿಯೂ ಕೂಡ ಬಾಗಿತ್ತು, ನೀರು ಮತ್ತೊಂದು ಪಾತ್ರೆ ತುಂಬಲು ಕೂಡ ಕೊಡ ತಾನೇ ಬಾಗಿತ್ತು.
ಅಂದ್ರೆ ಇಲ್ಲಿ ನಮಗ ಇದರಿಂದ ಸಿಗ್ತಕ್ಕಂಥ ಒಂದು ಸಂದೇಶ ಏನಂದ್ರೆ, ನಾವು ಎಷ್ಟು ಬಾಗ್ತೀವಿ ಅಷ್ಟು ಜ್ಞಾನವನ್ನ ಗಳಿಸ್ತೀವಿ, ಅನುಭವವನ್ನ ಗಳಿಸ್ತೀವಿ, ಜೀವನದ ಸೌಖ್ಯವನ್ನ ಗಳಿಸ್ತೀವಿ. ಮತ್ತು ನಾವು ಗಳಿಸಿದ ಸೌಖ್ಯವನ್ನ ಮತ್ತೊಬ್ಬರಿಗೆ ಹಂಚ್ಬೇಕಂದ್ರೆ ಮತ್ತೆ ನಾವು ಬಾಗೇಬೇಕು. ನಾವು ತುಂಬ್ಕೊಂಡಿವಿ, ನಮ್ಮಲ್ಲಿ ಎಲ್ಲ ಜ್ಞಾನ ತುಂಬ್ಕೊಂಡಿವಿ ಅಂತೇಳಿ ಹಂಗೆ ಅಹಂನಿಂದ ನಾವು ಕುತ್ಕೊಂಡೇವು ಅಂತಂದ್ರೆ, ನಮ್ಮ ಸೊಕ್ಕಿನಿಂದ ನಾವು ಹಂಗೆ ಕುತ್ಕೊಂಡೇವು ಅಂದ್ರೆ ನಮ್ಮ ಜ್ಞಾನ ನಮ್ಮಲ್ಲೇ ಉಳಿತದ, ಮತ್ತೊಬ್ರಿಗೆ ಮುಟ್ಟೋದಿಲ್ಲ. ಯಾಕಂದ್ರೆ ನಾವು ಬಾಗಿದಾಗ ಮಾತ್ರ ನಮ್ಮ ಜ್ಞಾನ ಮತ್ತೊಬ್ರಿಗೆ ಹಂಚಕ್ ಸಾಧ್ಯ ಅದ, ಇಲ್ಲಾಂದ್ರೆ ಇಲ್ಲ. ಬಾಗುವುದನ್ನ ಕಲಿಬೇಕು. ನಮ್ಮ ಜ್ಞಾನ ತುಂಬ್ಕೊಳ್ಳೂ ಬಾಗಕ್ ಕಲಿಬೇಕು, ಜ್ಞಾನ ಹಂಚಕ್ನೂ ಬಾಗಕ್ ಕಲಿಬೇಕು. ಅದಕ್ಕೆ ಮಹಾನ್ ಗುರುಗಳೆಲ್ಲ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿದ್ರು ಅವರು. ಯಾರು ಜ್ಞಾನವಂತರು ಅವರು ವಿನಯವಂತರು ಆಗಿದ್ರು. ಯಾರು ಜ್ಞಾನವಂತರು ಅಹಂಕಾರಗಳಾಗಿದ್ರು ಅವರು ಬೆಳಕಿಗೆ ಬಂದಿಲ್ಲ. ಜ್ಞಾನದೊಂದಿಗೆ ವಿನಯವನ್ನ ಗಳಿಸಿದ್ರೆ ಯಾರು ಅವರು ಬೆಳಕಿಗೆ ಬಂದ. ಅನುಭವ, ಜೀವನದ ಅನುಭವಗಳನ್ನ ಪಡೆಯಲು ನಾವು ಬಾಗಬೇಕಾಗ್ತದೆ. ಆ ಅನುಭವಗಳನ್ನು ಮತ್ತೊಬ್ರು ಹೇಳ್ಬೇಕಾದ್ರೂ ನಾವು ಬಾಗೇ ಹೇಳ್ಬೇಕಾಗ್ತದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ, ನಳ ಬಂದ ಮೇಲೆ ಕೊಡ ಬಾಗೋದಿಲ್ಲ. ಈಗ ಕೊಡ ಸೀದಾ ತುಂಬುತ್ತದ, ನಳದ ನೀರು ಕೊಡಕ್ ಬೀಳ್ತದ. ಯಾವಾಗ ನಲ್ಲಿ ಬಂತು ಬಾಗುವುದು ತಪ್ಪಿ ಹೋಯ್ತು. ಹಂಗೆ ಜೀವನದಲ್ಲಿ ಯಾವಾಗ ನಮಗೆ ಸೌಲಭ್ಯಗಳು ಸಿಕ್ಕು ಆಗ ನಾವು ಕೂಡ ಬಾಗುವುದು ಬಿಟ್ಬಿಟ್ಟು ಯಾರೇ ಯಾರು ಇಲ್ಲ ಅನ್ನೋ ಲೆಕ್ಕದಾಗ ನಾನೇನು ಕಡಿಮೆನು ಅನ್ನುವ ಭಾವದಲ್ಲಿ ನಾವು ಬದುಕ್ತಾ ಇದ್ದೀವಿ. ನಾನು ಕಡಿಮೆ ಇಲ್ಲ. ಒಂದು ಕುಟುಂಬದಲ್ಲಿ ಪತಿ ಪತ್ನಿ ಅನ್ನುವ ಮಧ್ಯದಲ್ಲೇ ಬಾಗುವುದು ಕಡಿಮೆ ಆಗ್ಯತಿ. ಹಂಗಾಗಿ ಹೊಂದಾಣಿಕೆ ಕಡಿಮೆ. ಅಲ್ಲಿ ಅವ್ರಿಗೆ ಹೊಂದಾಣಿಕೆ ಆಗಿ ಇವ್ರಿಲ್ಲ, ಇವ್ರಿಗೆ ಹೊಂದಾಣಿಕೆ ಅವರಿಲ್ಲ. ಯಾಕಂದ್ರೆ ಅಲ್ಲಿ ವಿನಯ ಇಲ್ಲ, ಬಾಗುವಿಕೆ, ವಿನಯ, ಹೊಂದಾಣಿಕೆ ಅನ್ನೋದು ಕಡಿಮೆ ಆಗ್ತಾ ಇದೆ. ಅವ್ರ ನೋಡಿ ಮಕ್ಕಳು ಕೂಡ ಹಂಗೆ ಆಕ್ಕತ್ತ. ಯಾಕಂದ್ರೆ ತಂದೆ ತಾಯಿ ಹೆಂಗೆ ಇರ್ತಾರ ಮಕ್ಕಳು ಹಂಗೆ ಇರ್ತಾರ. ನಾವು ಎಷ್ಟು ಬೋಧನೆ ಮಾಡೋದು ಮುಖ್ಯ ಅಲ್ಲ, ನಾವು ಹೆಂಗ್ ಇರ್ತೀವಿ ಅನ್ನೋದು ಅವ್ರು ಗಮನಿಸ್ತಿರ್ತಾರ. ಅದಕ್ಕಾಗಿ ಇವತ್ತಿನ ಸಮಾಜದಲ್ಲಿ ಹೆಂಗದ ಅಂದ್ರೆ, ನಾನು ಯಾರಿಗೆ ಕಡಿಮೆ ಇಲ್ಲ ಅನ್ನೋ ಭಾವನೆ ಭಾಳಷ್ಟು ಅದ. ಎಲ್ಲರೂ ಎದಿ ಸಿಟಿಸಿ ನಿಲ್ಲೋರೇ ಆಗ್ಯಾರ, ಎದಿ ಬಾಗಿಸಿ ನಿಲ್ಲೋರು ಯಾರು ಇಲ್ಲ.
ಯಾಕಂದ್ರ ನಲ್ಲಿ ಬಂದ ಮೇಲೆ ಕೊಡನೂ ಬಾಕೋದು ಬಿಟ್ಟ. ಸೌಲಭ್ಯಗಳು ಸಿಕ್ಕ ಮೇಲೆ ಮನುಷ್ಯನು ಹಂಗೆ ಆಗಕತ್ತ. ಸಮಾಜದಲ್ಲಿ ನೈತಿಕತೆ ಅನ್ನೋದು ಸ್ವಲ್ಪ ಕಡಿಮೆ ಆಕತ್ತದ್ದು. ಸಮಾಜದಲ್ಲಿ ಕಡಿಮೆ ಆಗಲಿ, ಕುಟುಂಬದಲ್ಲಿ ಕಡಿಮೆ ಆಗಬಾರ್ದು. ಕುಟುಂಬ ನಮ್ಮದದು. ನಮ್ಮ ಮಕ್ಕಳ ಏನು ಚೆನ್ನಾಗಿ ಆಗ್ಬೇಕು, ಅವ್ರಿಗೊಂದು ಉತ್ತಮ ಸಂಸ್ಕಾರ ಸಿಗ್ಬೇಕು, ಮುಂದೆ ಅವರು ಸತ್ಪ್ರಜೆಯಾಗಿ ಬಾಳ್ಬೇಕು. ಯಾಕಂದ್ರೆ ಅವ್ರ ಜೀವನ ಚಂದ ಇರಬೇಕು. ಆ ಕಾರಣಕ್ಕಾಗಿ ಇಲ್ಲಿ ಕೊಡದ ಒಂದು ಉದಾಹರಣೆಯನ್ನ ನಾವು ನೆನ್ಪಿಟ್ಕೊಳ್ಬೇಕಾಗ್ತದೆ. ಎಷ್ಟು ಬಾಗ್ತೀವಿ ಅಷ್ಟು ಜ್ಞಾನ ನಮ್ಗೆ ಸಿಗ್ತದೆ. ನಾವು ಎದೆ ಬಾಗಿಸ್ಬೇಕು. ಎದೆ ಯಾಕಂದ್ರೆ ಎದೆಯಲ್ಲಿ ಅಲಂಕಾರ ಇರೋದು. ಅದನ್ನ ನಾವು ಬಾಗಿಸ್ತೇವಂದ್ರೆ, ಎದೆ ಬಾಗಿಸ್ತೇವಂದ್ರೆ ಮುಗೀತು. ಎದೆ ಸೆಟಿಸಿ ನಿಲ್ಲುವುದು ಬೇಕಾಗಿಲ್ಲ, ಎದೆ ಬಾಗಿಸಿ ಬದುಕುವುದು ಬೇಕಾಗಿದೆ ಈಗ. ಅದರಿಂದ ಬದುಕು ಸುಂದರ ಆಗ್ತದೆ. ಧನ್ಯವಾದಗಳು.